ಕುಂದಗೋಳದ ಗುಡೇಕಟ್ಟೆಯಲ್ಲಿ ಮಂಗಗಳ ಸಂಶಯಾಸ್ಪದ ಸಾವು, ಕಾರಣ ನಿಗೂಢ. ಕುಂದಗೋಳ ತಾಲೂಕಿನ ಗುಡೇನಕಟ್ಟಿ ಗ್ರಾಮದಲ್ಲಿ ಗುರುವಾರ 3 ಮಂಗಗಳು ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ರೆ, ಇಂದು ಕೂಡ 2 ಮಂಗಗಳು ಸಾವನ್ನಪ್ಪಿವೆ. ನಿನ್ನೆ 3 ಮಂಗಗಳು, ಇಂದು 2 ಮಂಗಗಳು ಏಕಾಏಕಿ ಸಾವನ್ನಪ್ಪಿವೆ. ಮಂಗಗಳ ಸಾವು ಗ್ರಾಮಸ್ಥರಲ್ಲಿ ಆತಂಕ ಸೃಷ್ಟಿಸಿತ್ತು. ಇನ್ನು ಗ್ರಾಮಸ್ಥರು ಕುಂದಗೋಳದ ಪಶುವೈದ್ಯರಿಗೆ ಮಾಹಿತಿ ನೀಡಿದರು. ಕೂಡಲೇ ಸ್ಥಳಕ್ಕೆ ಆಗಮಿಸಿದಂತಹ ವೈದ್ಯರ ತಂಡ ಚಿಕಿತ್ಸೆಯನ್ನ ನೀಡಿದ್ದರು. ಆದಾಗ್ಯೂ ಕೂಡ 2 ಮಂಗಗಳು ಸಾವನ್ನಪ್ಪಿವೆ. ಸಾವನ್ನಪ್ಪಿದ ಮಂಗಗಳನ್ನ ಗ್ರಾಮದ ಮಾರುತಿ ದೇವಸ್ಥಾನದ ಆವರಣದ ಹತ್ತಿರ ಗ್ರಾಮಸ್ಥರು ಸಾಂಪ್ರದಾಯಿಕವಾಗಿ ಹಿಂದೂ ಸಂಪ್ರದಾಯ ಪ್ರಕಾರ ಪೂಜೆ ಅಂತ್ಯ ಸಂಸ್ಕಾರವನ್ನ ಮಾಡಿದ್ದಾರೆ. ಮಂಗಗಳು ಯಾವ ಕಾಯಿಲೆಯಿಂದ ಬಳಲುತ್ತಿದ್ದವು, ಚಿಕಿತ್ಸೆ ನೀಡಿದರೂ ಮಂಗಗಳು ಸಾವನ್ನಪ್ಪಿದ್ದು ಚರ್ಚೆಗೆ ಗ್ರಾಸವಾಗಿದೆ. ವೈದ್ಯರ ಮಾಹಿತಿಯಂತೆ ಮಂಗಗಳು ವಿಷಾಹಾರ ಸೇವಿಸಿದ್ದರಿಂದ ಸಾವನ್ನಪ್ಪಿರಬೇಕು ಎಂದು ವೈದ್ಯರು ಮಾಹಿತಿ ನೀಡಿದ್ದು, ಆದರೆ ಮರಣೋತ್ತರ ಪರೀಕ್ಷೆ ನಂತರ ಮಾತ್ರ ನಿಖರ ಕಾರಣ ತಿಳಿಯಲಿದೆ. ಆದರೆ ಗ್ರಾಮಸ್ಥರು ಮಂಗಗಳನ್ನ ಅಂತ್ಯಕ್ರಿಯೆ ನಡೆಸಿದ್ದು, ಗ್ರಾಮದ ಕೆಲ ಮಂಗಗಳು ಅಸ್ವಸ್ಥ ಸ್ಥಿತಿಯಲ್ಲಿ ಇವೆ ಎಂದು ಗ್ರಾಮಸ್ಥ ಬಸವರಾಜ ಯೋಗಪ್ಪನವರ ಮಾಹಿತಿಯನ್ನು ನೀಡಿದ್ದಾರೆ. Bureau report, Kannada Janashree news, Kundgol.
ಮಾರಿ ಹಿಂಗ್ ಮಾಡಿ ತಳಗ.
ಮಾರಿ ಮಾಡಿ ತಳಗ.
ಹಂಗ ಮಣಗಸ.
ಮಾಲೆ ಹಾಕ್ಬಿಡ್ರಿ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ Kannada Janashree ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ. ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.